ಆಮೇಲೆ ಈ ಜೈಲು, ಈ ಹುಡುಗರ ಪರಿಸ್ಥಿತಿ ಹೀಗಿದೆ. ಕೆಲವರು ತಂದೆ ತಾಯಂದಿರು ಬರ್ತಾರೆ ನಮ್ಮ ಹತ್ರ. ಒಬ್ಬರು ಬಂದಿದ್ದರು. ಬಂದಿದ್ದಾಗ ನನ್ನ ಮಗಳಿದ್ದಾಳೆ, ಚೆನ್ನಾಗಿ ಓದ್ತಾಳೆ, ಯಾವುದೇ ಇಲ್ಲ, ಒಳ್ಳೆಯವಳು ನನ್ನ ಮಗಳು, ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ, ಭಾಳ ಚೆನ್ನಾಗಿ ಓದ್ತಾಯಿದ್ರು, ಕ್ಲಾಸ್ ಟಾಪರಾಗಿ ಬರ್ತಾಯಿದ್ರು, ಡೈಲಿ ಕರೆಕ್ಟ್ ಟೈಮ್ಗೆ ಬರ್ತಾಳೆ ಹೋಗ್ತಾಳೆ ಅಂಥೇಳಿ. ಆಯ್ತಮ್ಮ, ಹಂಗಿದ್ರೆ ನನ್ನ ಹತ್ರ ಯಾಕೆ ಬಂದಿದ್ರಿ? ಇತ್ತೀಚೆಗೆ ಸ್ವಲ್ಪ ಹುಡುಗಿ ಸಿಟ್ಟು ಜಾಸ್ತಿ ಬರ್ತಾ ಇರೋದಿದೆ, ಯಾರೋ ಬಾಯ್ ಫ್ರೆಂಡ್ ಇದ್ದಾನೆ, ಅವನ ಜೊತೆ ಹೋಗ್ತಾ ಇದ್ದಾಳೆ ಬರ್ತಾ ಇದ್ದಾಳೆ. ಆಯ್ತಮ್ಮ, ಮೇಜರ್ ಅಂತಲ್ಲ, ಏನು ಮಾಡ್ತೀವಿ? ಇಲ್ಲ ಸರ್, ಹುಡುಗಿ ಬ್ಯಾಗ್ ಹುಡುಕಿದ್ದಾಗ ನನಗಿದು ಸಿಕ್ಕಿದೆ ಅಂಥೇಳಿ ಒಂದು ಸಣ್ಣ ಪ್ಯಾಕರ್ ಕೊಟ್ಟಿದ್ದಾಳೆ, ಕವರ್. ನಮ್ಮೆಲ್ಲರಿಗೂ ಗೊತ್ತು ಇಷ್ಟು ಸಣ್ಣ ಪ್ಯಾಕೆಟಲ್ಲಿ ಏನಾಗುತ್ತೆ ಅಂಥೇಳಿ. ಅವನು ತಂದು ಡ್ರಗ್ ಕೊಟ್ಟಿದ್ದಾನೆ. ಈ ಹುಡುಗಿ ಕೂಡ ಅಭ್ಯಾಸ ಶುರುವಾಗಿದೆ. ಅವರಿಗೆ ಭಯ ಆಗ್ತಾಯಿದೆ, ಈಗ ನಾನು ಹೋಗಿ ನನ್ನ ಮಗಳನ್ನು ಕನ್ಫ್ರಂಟ್ ಮಾಡಿದರೆ ನೀನು ಯಾಕೆ ಡ್ರಗ್ಸ್ ತೊಗೊಳ್ತಾ ಇದ್ದೀಯಾ ಅಂತ ಹೇಳಿದರೆ ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ ಅಂತ ಹೇಳಿ. ಫಸ್ಟ್ ಡಿನೇಯಲ್ಲಿ ಹೋದರೆ ಆಯಿತು, ಅಗ್ರೆಸಿವ್ ಆಗಿ ನಾನು ಮಾಡ್ತೀನಿ ಹೋಗಿಬಿಡ್ತೇನೆ ಅಂತ ಅವನ ಜೊತೆ ಹೋಗಿ ಆ ಡ್ರಗ್ಸಲ್ಲೇ ಬಿದ್ದರೆ ಏನು ಮಾಡಬೇಕಂತ ಹೇಳಿ. ಸರಿ ಆಯಿತಾ, ಕೊಟ್ಟವನು ಅರೆಸ್ಟ್ ಆಗಿದ್ದಾನೆ. ಇವತ್ತೊಂದೇ ಕೇಸ್ ಆಗಿದೆ, ಡ್ರಗ್ ಕೇಸ್, ಅವಂದೇ ಪಾಪ. ಆದರೆ ಇಷ್ಟು ವರ್ಷ ಕಷ್ಟಪಟ್ಟ ತಂದೆ ತಾಯಿ ಈ ರೀತಿ ಬಂದರೆ ಅವನು ತಪ್ಪು ಮಾಡಿದ್ದನ್ನು ಅರೆಸ್ಟ್ ಮಾಡಲೇಬೇಕಾಗತ್ತೆ. ಈ ಹುಡುಗಿಗೆ ಅನ್ಯಾಯ ಆಗಿದೆ, ಯಾರು ಮಾಡಿದ್ದಾರೆ? ಇನ್ನೊಬ್ಬ ತಾಯಿ ಬಂದಿದ್ದಾಳೆ, ಅಳ್ತಾ ಇದ್ದಳು, ನನ್ನ ಮಗನಿಗೆ ಏನೂ ಗೊತ್ತಿಲ್ಲ ಸರ್, ಅವನು ದಿವಸಕ್ಕೆ 5 ಸಲ ನಮಾಜ್ ಮಾಡ್ತಾನೆ, ಎಲ್ಲರೂ ಒಂದೇ ಇದ್ದಾರೆ. ಹಾಂ, ಇಲ್ಲಮ್ಮ, ಅಲ್ಲಿ ಹಿಂದೂ ಮುಸ್ಲಿಂ ಅಂತ ಏನೂ ಇಲ್ಲ, ನಾವೆಲ್ಲ ಒಂದೇ, ಹೀಗೆ ಏನಿಲ್ಲ, ಎಲ್ಲ ಸುಮ್ಮನೆ ಹೇಳ್ತಾ ಇರ್ತಾರೆ ಅಂಥೇಳಿ 24 ಗಂಟೆ ಹಿಂದೂಗಳ ಮನೆಯಲ್ಲೇ ಇರ್ತಾನೆ ಸರ್ ಅವನು, ಎಲ್ಲರೂ ಒಟ್ಟಿಗೆ ಇರ್ತಾರೆ ಸರ್, ಅಂಥವನನ್ನು ತೊಗೊಂಡೋಗಿ ನೀವು ಅರೆಸ್ಟ್ ಮಾಡಿದರೆ. ಯಪ್ಪ, ಏನಂತ ನೋಡಿದರೆ ಎಲ್ಲ ಹಿಂದೂ ಮುಸ್ಲಿಂ ಇದರಲ್ಲೇನಿಲ್ಲ, ಎಲ್ಲ ಒಟ್ಟಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಕೂತ್ಕೊಂಡಿದ್ದಾರೆ. ಅವನು ಅರೆಸ್ಟ್ ಆಗಿದ್ದಾನೆ. ಈಗ ಅರೆಸ್ಟ್ ಆದಮೇಲೆ ಅವನನ್ನು ಬಿಡ್ಸೋಕ್ಕಾಗತ್ತಾ? ಪೊಲೀಸರ ಹತ್ರ ಇಟ್ಕೊಂಡು ಸಿಕ್ಕಿದರೆ ಆಟೋಮ್ಯಾಟಿಕ್ಕಾಗಿ ಪೊಲೀಸ್ ಕೆಲಸ ಪೊಲೀಸ್ ಮಾಡ್ತಾರೆ. ಸೊ ಈ ಎಲ್ಲದಕ್ಕೆ ಮೂಲ ಎಲ್ಲಿದೆ ಅಂತ ತಿಳ್ಕೊಳ್ಳಿಕ್ಕೆ ಜೈಲಿಗೆ ಹೋಗೈತೆ. ಸೊ ನಾವು ಕೂಡ ನಮ್ಮ ಪೊಲೀಸ್ ಅಧಿಕಾರಿಗಳೆಲ್ಲರಿಗೂ ಕೂಡ ಸ್ವಲ್ಪ ಪ್ರಯತ್ನ ಮಾಡಿ ಅಂತ ಹೇಳಿದ್ದಾಗ ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಪ್ರಯತ್ನ ಮಾಡಿಕೊಂಡು ಊರಲ್ಲಿದ್ದಂಥ ಡ್ರಗ್ ಪೆಡ್ಲರ್ಸ್ನ ಎಷ್ಟೋ ಜನನ ಅರೆಸ್ಟ್ ಮಾಡಿದ್ದಾರೆ. ನಾವು ಕರೆಕ್ಟಾಗಿ ಲೆಕ್ಕ ನೋಡಬೇಕು, ನಿಮಗೆ ಫಿಗರ್ಸ್ ಕೊಡಬೇಕಂದ್ರೆ ಈಗಲೂ ಕೂಡ 120 ಜನ ನಮ್ಮ mangaluru ಜೈಲಿನಲ್ಲೇ ಡ್ರಗ್ ಪೆಡ್ಲಿಂಗ್ ಕೇಸಸ್ಸಲ್ಲೇ ಒಳಗಡೆ ಇದ್ದಾರೆ. ಮೊದಲು 50 ಜನ ಇರ್ತಿದ್ದರು, ಈಗ 120 ಜನ ಆಗಿದ್ದಾರೆ. ಅದು ನಮಗೆ ಗೊತ್ತು, ಇನ್ನೊಂದು 50 ಜನ ಕೂಡ ಇನ್ನೂ ಹೊರಗಡೆ ಇದ್ದಾರೆ. ಅವರು ಕೂಡ ಶೀಘ್ರದಲ್ಲೇ ಹೋಗಿ ಅವರೊಟ್ಟಿಗೆ ಅದರಲ್ಲಿ ಕೂತ್ಕೊಳ್ತಾರೆ, ಪೆಡ್ಲರ್ಸ್ ಎಲ್ಲರೂ ಕೂಡ.
ನಮ್ಮ ಜೈಲಲ್ಲಿ ಎರಡು ರೀತಿ ಜನ ಇದ್ದಾರೆ, ಅಥವಾ ಮೂರು ಅಂದ್ಕೊಳ್ಳಿ. 80% ಈ ಜೈಲಲ್ಲಿದ್ದವರೆಲ್ಲರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಡ್ರಗ್ಸ್ ಜೊತೆಗೆ ಎಫೆಕ್ಟ್ ಆಗಿದ್ದಾರೆ. ಒಂದು ಈ 120 ಜನ ಪೆಡ್ಲರ್ಸ್, ಅಥವಾ ಎರಡನೇ ಬ್ಯಾಚ್ ಈ 120 ಜನರು ಕೊಟ್ಟಂಥ ಡ್ರಗ್ಸ್ ತೊಗೊಂಡು ಆ ಇನ್ಫ್ಲೂಯೆನ್ಸಲ್ಲಿ ಏನೋ ಒಂದು ಅಫೆನ್ಸ್ ಮಾಡಿದ್ದಂಥವ್ರು. ಮಾತಾಡ್ತಾ ಇದ್ದಾಗ ಅವ್ರು ಹೇಳ್ತಾರೆ ಎಲ್ಲರೂ, ಏನು ಗೊತ್ತಿಲ್ಲ ಸರ್, ಏನೋ ನಶೆಯಲ್ಲಿ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ. ಸೊ ಯಾರೇ ಆವಾಗ ಅನಿಸ್ತದೆ, ನಾಳೆ ಬೆಳಗ್ಗೆ ಇಲ್ಲಿಂದ ಯಾರು ಬೇಕಾದರೂ ಕೂಡ ಆ ಪರಿಸ್ಥಿತಿಯಲ್ಲಿ ಹೋಗಿ ಅಲ್ಲಿರಲಿಕ್ಕೆ ಒಂದು ಅವಕಾಶ ಇದೆ. ಕಾರಣ ಏನಂದರೆ, ನಮ್ಮಲ್ಲಿ ಇದ್ದಂಥ ಒಂದು ಥಿಂಕಿಂಗ್ ಪವರ್, ಅದನ್ನು ನಾವು ಕಲ್ಕೊಳ್ತೀವಿ ಆ ಡ್ರಗ್ಸ್ ಇನ್ಫ್ಲೂಯೆನ್ಸಲ್ಲಿ. ಕಲ್ಕೊಂಡಿದ್ದಾಗ ಆಟೋಮ್ಯಾಟಿಕ್ಕಾಗಿ ನಾವು ಕೂಡ ಹೋಗಿ ಆ ಜೈಲಲ್ಲಿ ಇರಲಿಕ್ಕೆ ಪ್ರತಿಯೊಂದು ಅವಕಾಶವೂ ಇದೆ. ಕೆಲವರು ತಂದೆ ತಾಯಿ ಬರ್ತಾ ಇದ್ದಾರೆ, ಏನಂತ ಹೇಳಿದ್ರೆ ಅವ್ನು ಡ್ರಗ್ಸ್ ತೊಗೊಂಡು ನನ್ನನ್ನು ಹೊಡಿತಾ ಇದ್ದಾನಂತ ಹೇಳಿ. ಅದಕ್ಕಿಂತ ಇನ್ನೇನು ಬೇಕಾಗಿದೆ? ಸೊ ಆಮೇಲೆ ಜೈಲಲ್ಲಿ ಹೋದವರು IIT student, sir ನಾನೀಗ ಹೊರಗಡೆ ಬಂದ್ಬಿಟ್ಟು ಏನಾದರೂ ಒಳ್ಳೇದು ಮಾಡಿಕೊಂಡು ಹೋಗ್ಬೇಕು ಅನ್ಕೊಳ್ತಾ ಇದ್ದೀನಿ ಸರ್, ಒಂದು ಒಳ್ಳೆಯ ಕಂಪ್ನಿ ಮಾಡೋದು, ಕೆಲಸಕ್ಕೆ ಹೋಗೋದು ಮಾಡಬೇಕಂತ ಹೇಳ್ತಾನೆ. ಬಟ್ ಅನ್ಫಾರ್ಚುನೇಟ್ಲಿ ಅವನು ಸಿಕ್ಕಿದ ಕೇಸ್ ಯಾವ ರೀತಿ ಇದೆ ಅಂದರೆ, 10 ವರ್ಷ punishment minimum, up to 20 years or life, ಅದಕ್ಕೆ ಪನಿಷ್ಮೆಂಟ್ ಆಗುತ್ತೆ. ಈ ಕೇಸಸ್ಸಲ್ಲಿ ಒಂದು ಸಲ ನಮಗೆ ಡ್ರಗ್ ಕೇಸಲ್ಲಿ ಪೆಡ್ಲರ್ ಆಗಿ ಸಿಕ್ಕಿದರೆ ಕನಿಷ್ಠ 6 ತಿಂಗಳು ಬೈಲಿಗೆ ಬೇಕು. ಅದು ಕೂಡ ಅದೃಷ್ಟ ಸರಿ ಇದ್ದರೆ ಬೇಲ್ ಸಿಗ್ತದೆ, ಇಲ್ಲದ್ರೆ ಸಿಗೋದಿಲ್ಲ. ಪೊಲೀಸರು ಏನಾದ್ರು ತಪ್ಪು ಮಾಡಿದರೆ ನಮ್ಮ ರೀತಿ ಈಗೇನು ಪ್ರೊಸೀಜರಲ್ಲಿ ಲ್ಯಾಬ್ಸ್ ಕೂಡ ಮಾಡ್ತಾ ಇಲ್ಲ, ಬೈಲ್ ಸಿಗೋದು ಕೂಡ ಅಸಾಧ್ಯವಾಗಿರ್ತದೆ ಎಲ್ಲರಿಗೂ ಕೂಡ. ಒಂದು ಸೆಕೆಂಡ್ ನಾವೊಂದು ತಪ್ಪು ಡೆಸಿಷನ್ ತೊಗೊಂಡು ಬೇರೆಯವರಿಗೆ ಡ್ರಗ್ಸ್ ಸಪ್ಲೈ ಮಾಡಲಿಕ್ಕೆ ಹೋದರೆ ಏನಾಗತ್ತಂದರೆ ನೆಕ್ಸ್ಟ್ 10 ವರ್ಷ ಜೈಲಲ್ಲಿ ಇರ್ತೀರಿ. ನೀವು 25 ವರ್ಷ ಕಷ್ಟಪಟ್ಟು ಯಾವ ಇಂಜಿನಿಯರ್ ಆಗಿದ್ದರೂ ಕೂಡ, ಡಾಕ್ಟ್ರ್ ಆಗಿದ್ದರೂ ಕೂಡ, ಏನೇ ಆಗಿದ್ದರೂ ಕೂಡ ಬಾಕಿ ಲೈಫ್ ಕ್ಲೋಸ್ ಆಗುತ್ತೆ. ನಮ್ಮಲ್ಲಿದ್ದ ಎಲ್ಲರಿಗೆ ಕೂಡ ನಾವು ಒಂದೇ ಹೇಳ್ತಾ ಇರೋದು, ಇಲ್ಲಿ ಆ ಜೈಲಲ್ಲಿದ್ದವರೆಲ್ಲರೂ ಕೂಡ ಒಂದು 2-3 ವರ್ಷ ಮುಂದೆ ಹಿಂದೆ ಅಥವಾ ಒಂದು 6 ತಿಂಗಳ ಹಿಂದೆ ಅವರೆಲ್ಲರೂ ಕೂಡ ನಿಮ್ಮ ರೀತಿಯಲ್ಲೇ ಎಲ್ಲೋ ಕಾಲೇಜಲ್ಲಿ ಫ್ರೆಂಡ್ಸ್ ಜೊತೆಗೆ ಅಥವಾ ಹೊರಗಡೆ ಕೂತ್ಕೊಂಡು ಚೆಂದಾಗಿದ್ದವರೇ. ಅವ್ರು ಆ ರೀತಿ ಆಗಲಿಕ್ಕೆ ಕಾರಣ ಏನು ಅಂತ ಒಂದು ಸಲ ನಾವು ನೋಡಿದರೆ, ನಾವೆಲ್ಲ ಬರ್ತೀವಿ, ಇಲ್ಲಿ ಚೆಂದಾಗಿ ಮಾತಾಡ್ಕೊಳ್ತೀವಿ, ಹೋಗ್ತೀವಿ. ಎಲ್ಲ words stay as words, these words are not turning into action. ಏನಾಗಿದೆ, ಪ್ರತಿ ವಿದ್ಯಾರ್ಥಿ ಕೂಡ, ಪ್ರತಿ ಒಳ್ಳೆಯವನು, ಯಾವುದೇ ಡ್ರಗ್ಸ್ ಅಭ್ಯಾಸ ಇಲ್ಲದಂಥ ಪ್ರತಿಯೊಬ್ಬರು ಏನು ಮಾಡ್ತಿದ್ದಾರೆ ಅಂದರೆ ಮೌನವಾಗಿರ್ತಾ ಇದ್ದಾರೆ ಅಷ್ಟೇ.
ನನ್ನ ಫ್ರೆಂಡಿಗೆ ಏನಾದರೂ ಅನ್ಯಾಯ ಆಗಿ ಅವನಿಗೆ ಡ್ರಗ್ಸ್ಗೆ ಎಡಿಕ್ಟ್ ಆಗಿದ್ದರೆ, ಅಥವಾ ಅವನಿಗೆ ಯಾರಾದರೂ ಡ್ರಗ್ಸ್ ಸಪ್ಲೈ ಮಾಡ್ತಾಯಿದ್ರೆ, ಅಥವಾ ಇವನೇ ಡ್ರಗ್ಸ್ ಸಪ್ಲೈ ಮಾಡ್ತಾಯಿದ್ರೆ, ಅದನ್ನು ನೋಡಿ ನಾನು ಏನು ಮಾಡದೆ ಸುಮ್ಮನೆ ಮೌನವಾಗಿದ್ದರೆ ನಾನು ಅವನಿಗೆ ಫ್ರೆಂಡ ಶತ್ರುವ? ಅವನು ನಿಜವಾಗಲೂ ನನಗೆ ಫ್ರೆಂಡ್ ಇದ್ದರೆ, ಅವನನ್ನು ಸರಿ ಮಾಡ್ಕೋಬೇಕನ್ಸಿದ್ರೆ, ಅವನಿಗಿದ್ದ ಎಡಿಕ್ಷನ್ ನಾನು ಕ್ಲಿಯರ್ ಮಾಡಬೇಕಂದ್ರೆ ಅದನ್ನು ರಿಪೋರ್ಟ್ ಮಾಡಬೇಕು, ಅವನ ತಂದೆ ತಾಯಿಗೆ ಹೇಳಬೇಕು, ಕಾಲೇಜಲ್ಲಿ ಹೇಳಬೇಕು, ಲಿಮಿಟ್ ದಾಟಿ ಹೋಗ್ಬಿಟ್ರೆ ಅವನನ್ನು ಎಲ್ಲಾದರೂ ರಿಹ್ಯಾಬಿಲಿಟೇಷನಲ್ಲಿ ಸೇರಿಸ್ಬೇಕು. ಪ್ರತಿಯೊಂದರಲ್ಲಿ ಕೂಡ ಅವನ ಒಟ್ಟಿಗೆ ಇದ್ದು ಅವನ ಜೀವನವನ್ನು ಸರಿ ಮಾಡಿ ಮತ್ತು ಎಲ್ಲರ ಹಾಗೆ ಅವನದು ಕೂಡ ಲೈಫ್ ಸರಿಯಾಗಿದೆ ಅಂತ ಕನ್ಫರ್ಮ್ ಮಾಡಿಸಿದ್ದು ಅವನೇ ನಿಜವಾಗಲೂ ಫ್ರೆಂಡ್ ಆಗ್ತಾನೆ. ಇಲ್ಲ ನಾನು ತಗೊಳ್ಳಲ್ಲ, ಸೈಲೆಂಟಾಗಿರ್ತೀನಿ, ನಿಮಗೂ ಒಳ್ಳೆಯದು, ಬಟ್ ಅವನು ನಮ್ಮ ಫ್ರೆಂಡ್ ಅಂತ ನಾವು ಹೇಳಬಾರ್ದು ಯಾವಾಗಲೂ ಕೂಡ. ಅದೇ ರೀತಿ ಮೊನ್ನೆ ನಮ್ಮ ಎಲ್ಲ ಜಮಾತ್ನವರು ಕೂಡ ಸೇರಿದ್ದಾರೆ, ಗುರುಗಳೆಲ್ಲರೂ ಕೂಡ, ಅವರ ಹತ್ರ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಕೂತಿದ್ದಾಗ ನಮ್ಮ ಜಮಾತಿಗೆ ಬರೋರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಒಂದು 4 ಜನ ಡ್ರಗ್ ಎಡಿಕ್ಟ್ಸ್ ಇದ್ದಾರೆ. ನಿಮ್ಮ ಹತ್ರ 2 ಆಪ್ಷನ್ ಇದೆ, ಸೈಲೆಂಟಾಗಿ ಕೂತ್ಕೊಳ್ಳೋದು, 2 ಏನೋ ಒಂದು ಮಾಡುವುದು, ಅವರನ್ನು ಬದಲಾಯಿಸಲಿಕ್ಕೆ ಪ್ರಯತ್ನ ಮಾಡೋದು, ಅವರನ್ನು ಹಾಳು ಮಾಡುವವರನ್ನು ತೊಗೊಂಡೋಗಿ ಜೈಲಲ್ಲಿ ಹಾಕಿಸುವಂಥದ್ದು. ನೀವು ಮೊದಲನೇ ಆಪ್ಷನ್ ನೋಡ್ಕೊಳ್ತೀರಾ, ಎರಡನೇದು ಮಾಡ್ತೀರಾ ಅನ್ನುವಂಥದ್ದು ನಿಮ್ಮ ಕೈಗೆ ಬಿಟ್ಟಿದ್ದು. ಬಟ್ ಆದರೆ ಪ್ರತಿಯೊಬ್ಬರು ಕೂಡ ಮುಂದಿನ ದಿವಸಗಳಲ್ಲಿ ನಮ್ಮ ಆತ್ಮಸಾಕ್ಷಿಗೆ ಸಮಾಧಾನ ಹೇಳಬೇಕಾಗ್ತದೆ ಎಲ್ಲರೂ ಕೂಡ. ಈ ಸ್ಟೂಡೆಂಟ್ಸ್ಗೆ ಮತ್ತು ಎಲ್ಲರಿಗೆ ಕೂಡ ಕೆಲವರು ಏನು ಮಾಡ್ತಾರೆ, ಈ ರಿಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ ಎಲ್ಲರಿಗೆ ಕೂಡ. ಸೊ ನಾನು ಹೇಳಿದರೆ ನನ್ನ ಹೆಸರು ಎಲ್ಲೋ ಹೊರಗಡೆ ಬರ್ತದೆ ಅಂತ ಹೇಳಿ ಕೆಲವರಿಗೆ ಭಯ ಇದೆ. ಸೊ ಅದಕ್ಕೆ ನಾವು ಇಂಡಿಪೆಂಡೆಂಟಾಗಿ ಯಾರಿಗೆ ಗೊತ್ತಿಲ್ಲದೆ ಅನಾನಿಮಸ್ ಆಗಿ ಕಂಪ್ಲೇಂಟ್ ಮಾಡಿ ಅಂತ ಒಂದು QR code ಎಲ್ಲರಿಗೆ ಕೂಡ ಕೊಟ್ಟಿದ್ವಿ. ಲಾಸ್ಟ್ ವೀಕ್ ಒಂದೇ ವಾರದಲ್ಲಿ ನಾವು 25 ಜನ ಪೆಡ್ಲರ್ಸ್ಗೆ ಅರೆಸ್ಟ್ ಮಾಡಿದ್ದೀವಿ. ಎಲ್ಲವೂ ಕೂಡ ಯಾರೋ ಒಬ್ಬರು ರೆಸ್ಪಾನ್ಸಿಬಲ್ ಸ್ಟೂಡೆಂಟ್ ನಮಗೆ ಕೊಟ್ಟಂಥ ಇನ್ಫಾರ್ಮೇಷನ್ ಆಧಾರದ ಮೇಲೇ ನಾವು ಮಾಡಿದ್ವಿ. ಇದು ಬರೀ ಸ್ಟೂಡೆಂಟ್ಸೇ ಅಲ್ಲ, ಪಬ್ಲಿಕ್ ಯಾರು ಬೇಕಾದರೂ ಕೂಡ ಅದರಲ್ಲಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಅವಕಾಶ ಇದೆ. ಯಾವ ಡೀಟೇಲ್ಸು ಕೂಡ ಅವ್ರದ್ದು ನಾವು ಕೇಳುವುದಿಲ್ಲ. ಓನ್ಲಿ ನೀವು ವಾಲಂಟ್ರಿಯಾಗಿ ಕೊಡಬೇಕಂದ್ರೆ ಕೊಡಬಹುದು, ಇಲ್ಲಾಂದರೆ ಎಲ್ಲಿ ತಪ್ಪು ನಡೆಯುತ್ತಿದೆ ಅದರ ಬಗ್ಗೆ ನೀವು ಇನ್ಫಾರ್ಮೇಷನ್ ಕೊಟ್ಟರೆ ಸಾಕಾಗತ್ತೆ. ಸೊ ಈ ರೀತಿ ಮಾತಾಡುವಾಗ ಆ್ಯಕ್ಚುಲಿ ಮೊದಲು ನಾನು ಹೇಳಿದ್ದೀನಲ್ಲ, ನನಗಿದ್ದಂಥ ಹೆಮ್ಮೆ, ಸಂತೋಷ ಇದೆಲ್ಲ ಕೂಡ ಸ್ವಲ್ಪ ಒಂಚೂರು ಬಾಧೆ, ದುಃಖವಾಗಿ ಬರ್ತಾ ಇರ್ತದೆ. ಹೇಗೆ ಇದರಲ್ಲಿಂದ ಹೊರಗಡೆ ಬರೋದು ಅಂತ ಹೇಳಿ ಯೋಚನೆ ಮಾಡಿದರೆ ನಿಜವಾಗಲೂ ಆಗಬಹುದಾ? ಎಲ್ಲಾದರೂ ನಮಗೆ ಒಂದು ಚಿಕ್ಕದು ರೇ ಆಫ್ ಹೋಪ್ ಎಲ್ಲಾದರೂ ಇದೆಯಾ ಅಂತ ನೋಡಬೇಕು.
ಸೊ ಪ್ರತಿಯೊಬ್ಬರು ಕೂಡ ಭಾಳಷ್ಟು ಹೇಳ್ತಾ ಇದ್ದರು, ಫುಲ್ ಡ್ರಗ್ಸ್ ಇದೆ ಊರೆಲ್ಲ ಅಂತ ಹೇಳಿಬಿಟ್ಟು. ಅದಕ್ಕೆ ನಾವು ಕಳೆದ 6 ತಿಂಗಳಲ್ಲಿ ನಮ್ಮ mangaluru ಇನಲ್ಲಿ ಸುಮಾರು ಒಂದು 100 ಆಲ್ಮೋಸ್ಟ್ ಆಲ್ ಕಾಲೇಜಸ್, ಎಲ್ಲ ಕಾಲೇಜುಗಳಲ್ಲಿ ಕೂಡ ಡ್ರಗ್ ಟೆಸ್ಟಿಂಗ್ ಮಾಡಿಸಿದ್ವಿ. ಕಾಲೇಜು ಯಜಮಾನಿನವರೆಲ್ಲರೂ ಕೂಡ ವಾಲಂಟ್ರಿಯಾಗಿ ಅವರವರ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಡ್ರಗ್ ಟೆಸ್ಟಿಂಗ್ ಮಾಡಿಸಿದ್ದಾರೆ. ಸುಮಾರು ಒಂದು 10,000 ಜನ ವಿದ್ಯಾರ್ಥಿಗಳಿಗೆ ಡ್ರಗ್ ಟೆಸ್ಟಿಂಗ್ ಆಗಿದೆ. ಇಷ್ಟು ಜನಕ್ಕೆ ಡ್ರಗ್ ಟೆಸ್ಟಿಂಗ್ ಆಗಿ ಕೇವಲ ಒಂದು 50 ಜನ ಮಾತ್ರ ಪಾಸಿಟಿವ್ ಬಂದಿದ್ದಾರೆ. ಬಟ್ ಆದರೆ ನಮ್ಮಲ್ಲಿ 50 ಜನ ಡ್ರಗ್ಸ್ ಸೇವನೆ ಮಾಡುವವರು ವಿದ್ಯಾರ್ಥಿಗಳು ನಮ್ಮ ಜೊತೆಗೇ ಇದ್ದಾರೆ ಅಂತ ಹೇಳಿ ಒಂದು ಎವಿಡೆನ್ಸ್ ಕೂಡ. ಅದು ನಂಬರ್ ಕಡಿಮೆ ಇದೆ, ಅದು ಒಂದು ಸಣ್ಣ ಹೋಪ್. ಅದು 50 ಇದ್ದರೆ 50 ನಾವು 0ಗೆ ತರಬಹುದು ಅನ್ನುವಂಥ ಒಂದು ಆಸೆ. ಅದನ್ನು 50ನ್ನು 0 ಮಾಡಬೇಕಾದ್ರೆ ಈಗ ನಾವೇನು ಮಾತಾಡ್ತಾ ಇದ್ದೀವಿ, ಈ ಮಾತುಗಳನ್ನು ಆ್ಯಕ್ಷನಾಗಿ ಚೇಂಜ್ ಮಾಡಿದರೆ ಎಲ್ಲರೂ ಕೂಡ.